ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ಇದು ಅನಿ ಅನ್ನೋರು ಪ್ರಶ್ನೆ ಕೇಳಿರುವಂಥದ್ದು. ವಿಷ್ಣು ಸಹಸ್ರನಾಮವನ್ನು ಒಬ್ಬ ವ್ಯಕ್ತಿಯ ಸಾವು ಸಂಭವಿಸಿದಾಗ ಹಾಕ್ತಾರೆ, ಅದು ಸರಿಯಾದ ಕ್ರಮವಾ ಅಂತ ಕೇಳಿದ್ದಾರೆ. ಅದು ಸರಿ ಅಂತ ಅನಿಸಿದರೆ ಅದರ ಮಹತ್ವ ಏನು ಅನ್ನೋದನ್ನು ದಯವಿಟ್ಟು ತಿಳಿಸಿಕೊಡಿ ಅಂತ ಕೇಳಿದ್ದಾರೆ.
ಅಂದರೆ ಯಾರಾದರೂ ಸತ್ತಾಗ ಈ ತರಹದ ಸಾಹಿತ್ಯಗಳನ್ನು ಹಾಕೋದು ಅನ್ನೋದು ಪರಂಪರೆಯಲ್ಲಿದೆ. ಈಗ ರಾಮ್ ರಾಮ್ ಅಂತ ಹೇಳ್ತಾರೆ, ಶವ ಹೋಗ್ತಾ ಇರಕ್ಕಿದ್ರೆ ಹೇಳೋದಿದೆ, vishnu sahasranama ಹೇಳೋದಿದೆ, ಭಗವದ್ಗೀತೆ ಓದೋದು, ಈ ಥರದ್ದೆಲ್ಲ ಇದೆ. ಅಂಥದ್ದು ಬೇಕಾದಷ್ಟು ಬೇರೆ ಬೇರೆ ಇದೆ. ಅದರಲ್ಲಿ ವಿಷ್ಣು ಸಹಸ್ರನಾಮವೂ ಒಂದು, ಗೀತೆಯನ್ನು ಹೇಳೋದು ಕೂಡ ಇದೆ. ನನಗೆ ನಾನು ಚಿಕ್ಕವನಿದ್ದಾಗ ನೆನಪಿದೆ, ಇಂದಿರಾ ಗಾಂಧಿ ಹೋಗ್ಬಿಟ್ರಲ್ಲ, ಇಂದಿರಾ ಗಾಂಧಿ ಹೋದಾಗ ಆವಾಗ ಟಿವಿನೂ ಇಲ್ಲ, ರೇಡಿಯೋನಲ್ಲ. ರೇಡಿಯೋದಲ್ಲಿ NT Ramarao, ಆವಾಗ ಆಂಧ್ರದ ಮುಖ್ಯಮಂತ್ರಿ ಅವರು, ಅವಿಭಜಿತ ಆಂಧ್ರ ಇತ್ತು, ಈಗಿಂದಲ್ಲ, ತೆಲಂಗಾಣದ ಸೇರಿಕೊಂಡು ಅದರ ಮುಖ್ಯಮಂತ್ರಿ, ಇಂದಿರಾ ಗಾಂಧಿಯವರ ವಿರೋಧಿ ವಾಸ್ತವವಾಗಿ. ಆದರೆ ಅವರು ರೇಡಿಯೋ ಸ್ಟೇಷನ್ನಲ್ಲಿ ಭಗವದ್ಗೀತೆ ಓದಿದರು.
NT Ramarao ಅವರೇ?
ಹಾಂ, NTR Bhagavad Gita ಓದಿದ್ರು.
ಓಹೋ,
ನಾನು ಚಿಕ್ಕವನಿದ್ದೆ, ನನಗಿನ್ನೂ ನೆನಪಿದೆ ಅದು ಅಂತ. ಹೀಗೆ ಅಭ್ಯಾಸಗಳು ಇವೆ. ಅದರಲ್ಲಿ ಒಂದು vishnu sahasranama ಅಂತ. ಅದರಲ್ಲಿ ಏನು ಅಂತ ಕೇಳಿದರೆ, ನಾವು ಗೀತೆಯಲ್ಲಿ ಒಂದು ಬಂತು ನೋಡಿ, ಕೃಷ್ಣನೇ ಹೇಳ್ದ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ತ್ಯಜನ್ ದೇಹಂ ಅಂತ. ಅಂದರೆ ಕೊನೆ ಕಾಲದಲ್ಲಿ ನನ್ನ ಸ್ಮರಣೆ ಮಾಡ್ತಾ ಸತ್ರ ನನ್ನನ್ನು ಬಂದು ಸೇರ್ತಾನೆ ಅಂತ ಕೃಷ್ಣ ಹೇಳ್ದಲ್ಲ, ಆ ಪಾಯಿಂಟ್ ಅದು. ಸತ್ತ ಮೇಲೆ ಅಲ್ಲ, ಸಾಯುವ ಕ್ಷಣದಲ್ಲೂ ಅದನ್ನು ಅವನು ಸ್ಮರಿಸಬೇಕು ಅಂತ. ಅದಾದ ಮೇಲೂ ಸತ್ತ ಮೇಲೂ ಆ ಆತ್ಮ ಸ್ವಲ್ಪ ಕಾಲ ಅಲ್ಲೇ ಇರುತ್ತೆ, ತಕ್ಷಣ ಹೊರಟು ಬಿಡಲ್ಲ ಅದು. ಹಾಗಾಗಿ ಆ ಜೀವ ಏನಿದೆ, ಜೀವ ಕಿವಿಗೆ ಬೀಳಲಿ, ಭಗವತ್ ಸ್ಮರಣೆ ಬರಲಿ, ಅದರಿಂದಾಗಿ ಭಗವಂತನೆಡೆಗೆ ಹೋಗುವಂತೆ ಆಗಲಿ ಅನ್ನುವ ಕಾರಣಕ್ಕಾಗಿ ಅದು vishnu sahasranama. ಇನ್ನು ಶೈವ ಪರಂಪರೆಯಲ್ಲಿರೋ ಶಿವ ಸಹಸ್ರನಾಮವನ್ನು ಹಾಕ್ಬೋದು. ಹೀಗೆ ಅವರವರ ದೇವರ ಹೆಸರುಗಳನ್ನು ನೆನಪಾಗಿಸುವಂತೆ ಮಾಡ್ತಾರೆ. ಹಾಗಾಗಿ ಸಹಸ್ರನಾಮಗಳು ಅಂತನ್ನೋದು ಭಗವಂತನ ಸ್ವರೂಪಗಳನ್ನು ಹೇಳೋದು. ವಿಷ್ಣುವೋ ಶಿವನೋ ದೇವಿನೋ ಯಾವುದೇ ಇದ್ರೂ ಅವನ ಸ್ವರೂಪವನ್ನು ನೆನಪಿಸುತ್ತೆ. ಅವನು ಹೇಗಿದ್ದಾನೆ, ಏನು ಎತ್ತ, ಅವನಿಗೂ ನಮಗೂ ಏನು ಸಂಬಂಧ ಇತ್ಯಾದಿಗಳನ್ನೇ ಹೇಳ್ತವೆ ಸಹಸ್ರನಾಮಗಳು. ಸಾವಿರ ಹೆಸರುಗಳಲ್ಲಿ ಹೆಸರುಗಳ ಮೂಲಕ ಅವನನ್ನು ವರ್ಣಿಸುವವು. ಅದೇ ಮಹತ್ವ ಅದರದ್ದು. ಅವನನ್ನು ಸಂಪೂರ್ಣವಾಗಿ ಪರಿಚಯಿಸಿ ಕೊಡ್ತೇವೆ ಅನ್ನೋದೇ ಆ ಸಹಸ್ರನಾಮಗಳ ಮಹತ್ವ. ಅದು ಜೀವಕ್ಕೆ ನೆನಪಾಗಲಿ ಅಂತ ಹಾಕೋದು.
shiva sahasranama ಕೂಡ ಇದೆಯಾ?
ಹಾಂ, ಇದೆ, ಎಲ್ಲ ದೇವತೆಗಳಿಗೂ ಸಹಸ್ರನಾಮ ಇದೆ.
ಹೌದಾ? ಬಟ್ ಯಾಕೆ ಯಾವುದು ಫೇಮಸ್ ಇಲ್ಲ? vishnu sahasranama ಮಾತ್ರ ಫೇಮಸ್ ಇದೆ ಅಲ್ವಾ?
vishnu sahasranama ಸ್ವಲ್ಪ ಅಂದರೆ ಇತ್ತೀಚೆಗೆ ಈ ಇದರಲ್ಲಿ ಗೊತ್ತಿರೋರಿಗೆ ಎಲ್ಲದೂ ಒಂದೇನೆ, ಅಲ್ಲೇನು vishnu sahasranama ಎಕ್ಸ್ಟ್ರಾ ಅಂತಿಲ್ಲ. ಆದರೆ ಅದನ್ನು ಸ್ವಲ್ಪ ಗಾಯನಕ್ಕೆಲ್ಲ ಒಳಪಡಿಸಿದ್ದು ಇತ್ಯಾದಿಗಳಿಂದಾಗಿ ಫೇಮಸ್ ಆಗಿರಬಹುದು.
ಎಕ್ಸಾಕ್ಟ್ಲಿ.
ಈಗ ಇವರು ಹಾಡಿದ್ರು ವಿಷ್ಣು ಸಹಸ್ರನಾಮವನ್ನು ಫಸ್ಟು, ಅದು ಭಾಳ ಪ್ರಸಿದ್ಧ ಆಗಿಬಿಡ್ತು.
ಅರಳು ಮಲ್ಲಿಗೆ ಪಾರ್ಥಸಾರಥಿ ಅಂತ.
ಅಲ್ಲ, ಅದಕ್ಕಿಂತ ಮೊದಲು ಅರಳು ಮಲ್ಲಿಗೆ ಪಾರ್ಥಸಾರಥಿಯವರು ವಿಷ್ಣು ಸಹಸ್ರನಾಮಕ್ಕೆ ಅವ್ರು ಬದುಕು ಕೊಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಅದಕ್ಕಿಂತ ಮೊದಲು ನಮ್ಮ ಕರ್ನಾಟಕ ಸಂಗೀತದ ಇವರು ಹಾಡಿದ್ರು ಅದನ್ನ, ತಮಿಳ್ನಾಡು ಲೇಡಿ ಇದ್ರಲ್ಲ ಇವರು, MS Subbulakshmi Vishnu Sahasranama ಹಾಡಿದ್ರು.
MS Subbulakshmi. ಹ್ಞೂ ಹ್ಞೂ ಹ್ಞೂ.
MS Subbulakshmi ಅವರು vishnu sahasranama ಕ್ಯಾಸೆಟ್ ಬಹಳ ಓಡ್ತು, ತುಂಬ ಚೆನ್ನಾಗಿ ಹಾಡಿದ್ರು. ಮೊದಲನೇ ಸಲ ಆ ಥರ ಸಂಸ್ಕೃತ ಶ್ಲೋಕಗಳಿಗೆ ಒಂದು ಗಾಯನ ಬಂದಂಗೆ ಬಂತದು, ಅದು ಜನಪ್ರಿಯ ಆಗ್ಬಿಡ್ತು, ಜನ ಕೇಳ್ತಾ ಬಂದರು. ಶಿವಸಹಸ್ರನಾಮವನ್ನು ಅವಾಗ ಹಾಡಲಿಲ್ಲ, ಬಟ್ ಇವಾಗ ಶಿವಸಹಸ್ರನಾಮಗಳನ್ನೆಲ್ಲ ಹಾಡಿರೋದು ಸಿಗತ್ತೆ, ಯೂಟ್ಯೂಬ್ಗಳಲ್ಲೂ ಸಿಗತ್ತೆ. ಬಟ್ ಅದು ಆ ಕಾರಣಕ್ಕೆ ಜನಪ್ರಿಯ ಆಯಿತು.